ಕೋಲಾರ ತಾಲೂಕಿನ ಶಿವಗಂಗೆ ಆದಿಮ ಸಾಂಸ್ಕೃತಿಕ ಕೇಂದ್ರದ ಆಶ್ರಯದಲ್ಲಿ ನಡೆಯುತ್ತಿರುವ ಜನಪದ ಚುಕ್ಕಿ ಮಕ್ಕಳ ಬೇಸಿಗೆ ಶಿಬಿರಕ್ಕೆ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಈ ಮೇಳದಲ್ಲಿ ಪ್ರದರ್ಶಕ ಜನಪದ ಕಲೆಗಳು ಸೇರಿದಂತೆ ಮಕ್ಕಳ ಜ್ಞಾನವನ್ನು ಹೆಚ್ಚಿಸುವ ಅನೇಕ ಕಲೆಗಳನ್ನು ಹೇಳಿಕೊಡಲಾಗುತ್ತಿದೆ. ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಆಗಮಿಸಿದ ಮಕ್ಕಳು ಜನಪದ ಚುಕ್ಕಿ ಮೇಳವನ್ನು ಆನಂದಿಸುತ್ತಿದ್ದಾರೆ.
ಇದು ತುಂಬ ಚೆನ್ನಾಗಿದೆ.
ಶಿಬಿರಾರ್ಥಿ ಅಂಕಿತಾ, ಶಿಬಿರದಲ್ಲಿ ಕಂಸಾಳೆ ಹಾಗೂ ಡೊಳ್ಳು ಕುಣಿತ ಕಲಿಕೆ ಸಂತೋಷ ನೀಡಿದೆ ಎಂದು ಹೇಳಿದರು.
ನಮ್ಮೂರು ಮಾರಸಂದ್ರ ಅಂತ. ನಮ್ಮೂರ ಕಡೆಯಿಂದ ಫಸ್ಟ್ನಲ್ಲಿ ಬಂದಾಗ ನಾವಿಬ್ಬರು ಬಂದಿದ್ರಿ. ನಮ್ಗೆ ಇನ್ನೂ ಏನೇನೋ ಇದೆ, ಕಂಸಾಳೆ, ಡೊಳ್ಳು, ತಮಟೆ ಎಲ್ಲ ಇದೆ. ಇಲ್ಲಿ ತುಂಬ ಚೆನ್ನಾಗಿದೆ.
ಇಲ್ಲಿ ಬಂದು ನಾನು ಜಡೆ ಕೋಲಾಟ ಕಲ್ತೀನಿ.
ಮತ್ತೋರ್ವ ಶಿಬಿರಾರ್ಥಿ ಪ್ರಣತಿ, ಜನಪದ ಬೇಸಿಗೆ ಶಿಬಿರದಲ್ಲಿ ಜಡೆ ಕೋಲಾಟ ಸೇರಿದಂತೆ ಹಲವು ಹೊಸ ಕಲೆಗಳನ್ನು ಕಲಿಸುತ್ತಿದ್ದಾರೆ ಎಂದು ಹೇಳಿದರು.
ನೆಕ್ಸ್ಟು ನಮ್ಮ ಸ್ಕೂಲಲ್ಲಿ ನಾನು ಇದನ್ನ ಹೇಳ್ತೀನಿ, ನಾನು ಈ ಥರ ಅಂತ ಹೇಳ್ತೀನಿ. ನನಗೆ ಈ ಆದಿಮದಲ್ಲಿ ತುಂಬ ವಿಷಯಗಳನ್ನ ಕಲ್ತ್ಕೊತಾ ಇದ್ದೀನಿ, ಹೊರ್ಗಡೆ ಪ್ರಪಂಚನ ಇದು ಮಾಡ್ತಾ ಇದ್ದೀನಿ.
ನಮ್ಮ ನೆಲ ಸಂಸ್ಕೃತಿಯ ಮೂಲವಾಗಿ
ಕಲಾವಿದ ನಾಯಕ್, ಶಿಬಿರದಲ್ಲಿ ಮಕ್ಕಳಿಗೆ ಡೊಳ್ಳು ಕುಣಿತ, ಕಂಸಾಳೆ, ನಾಟಕ, ನೃತ್ಯ, ತಮಟೆ, ನಗಾರಿ ಸೇರಿದಂತೆ ಹಲವು ಕಲೆಗಳನ್ನು ತಿಳಿಸಿಕೊಡಲಾಗುತ್ತಿದೆ ಎಂದರು.
ಬೇಸಿಗೆ ಶಿಬಿರದಲ್ಲಿ ಕೋಲಾಟ, ಜಡೆ ಕೋಲಾಟ, ಕಂಸಾಳೆ, ಡೊಳ್ಳು, ತಮಟೆ, ನಗಾರಿ, ತುಡುಮು ಮತ್ತು ಜಾನಪದ ನೃತ್ಯ, ಬೀಸುವ ಪದಗಳು ಇವೆಲ್ಲವನ್ನೂ ಕೂಡ ಕಲಿಸ್ತಾ ಇದ್ದೀವಿ.
ಕಲಾಮೇಳಗಳ
ಶಿಬಿರದ ನಿರ್ದೇಶಕ ಶ್ರೀನಿವಾಸ್, ಚುಕ್ಕಿ ಜನಪದ ಕಲಾ ಶಿಬಿರಕ್ಕೆ ರಾಜ್ಯದ ವಿವಿಧ ಜಿಲ್ಲೆಗಳಾದ ಮೈಸೂರು, ಚಿತ್ರದುರ್ಗ, ಕೋಲಾರ, ದಾವಣಗೆರೆ ಸೇರಿದಂತೆ ಅನೇಕ ಭಾಗಗಳಿಂದ ಆಗಮಿಸಿರುವುದು ಶಿಬಿರಕ್ಕೆ ಮೆರುಗು ಹೆಚ್ಚಿಸಿದೆ ಎಂದರು.
ಇಲ್ಲಿ ನಮ್ಮ ಶಿಬಿರ ಕೊನೆಗೊಳ್ತಾ ಇದೆ. ಬಸವ ಜಯಂತಿಗೆ ನಾವು ಪ್ರಾರಂಭ ಮಾಡಿದ್ದೀವಿ. ಎಲ್ಲರೂ ಸಹ ಬೇರೆ ಬೇರೆ ನಮ್ಮ ಅಕ್ಕಪಕ್ಕದ ಜಿಲ್ಲೆಗಳಿಂದ ಆಗಮಿಸಿದ್ದಾರೆ.